ಅಂತ ಆಗ್ಬೇಕು ಅಂತ ನಾನು ತೆಗ್ದೇ ಬಿಟ್ಟ ಪುಣ್ಯ.
ನಿಮಗೀಗ ಏನಾಗಬೇಕು?
ಮದುವೆ ತಪ್ಪಿಸ್ಬೇಕು.
ಸ್ವಲ್ಪ ಪುರಾಣ ಕಥೆಗಳ ಬಗ್ಗೆ ವಿಮರ್ಶೆ ಮಾಡಬೇಕು.
ಭುಜಂಗ,
ಪ್ರಭು,
ನಿನಗೂ ಪುರಾಣ ಗೊತ್ತೇನೋ?
ನಾ ಇದ್ದದ್ದು ನಿಮ್ಮೊಟ್ಟಿಗಲ್ವೇ?
ಹಾ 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 ಹಾ.
ಹಿಂದೊಬ್ಬ ಇದ್ದನಂತೆ,
ಹಿಂದೆ ಬಹಳ ಜನ ಇದ್ರೆ ನಿಂಗೆ ಯಾರು ಗೊತ್ತೇಳು?
ಕೇಳಿ.
ಹಾ
ಅವ ವಿಮಾನದಲ್ಲಿ ಹಾರಾಟ ಮಾಡ್ತಾ ಇದ್ದವ.
ಹಾ
ಒಂದು ತಲೆಯಲ್ಲಿ ಹತ್ತು ರೀತಿಯ ಆಲೋಚನೆಗಳನ್ನೇ ಮಾಡ್ತಾ ಇದ್ದವ.
ಹ್ಮ್
ಮಾರುವೇಷದಿಂದ ಹೋಗಿ ಹೆಣ್ಣೊಬ್ಬಳನ್ನ ಅಪಹರಿಸಿ ತಂದಿಟ್ಟವ.
ಹಾ.
ಹೆಣ್ಣಿನಿಂದಲೇ ತನ್ನ ಮರ್ಯಾದೆ ಕಳ್ಕೊಂಡವ
ಯಾರವ?
ಪ್ರಜ್ವಲ್ ರೇವಣ್ಣ.
ಯಾರು ಯಾರು ಯಾರ?
ಪ್ರಜ್ವಲ್ ರೇವಣ್ಣ.
ಏ ಪುಣ್ಯಾತ್ಮ, ಅದು ಅವ ಅಲ್ಲ, ಪ್ರಚಂಡ ರಾವಣ.
ಮತ್ತೆ ಅವನು ವಿಷಯವೇ ಹೇಳಿದ್ದು.
ನೀನು ಮತ್ತೆ ಅವನ ಸುದ್ದಿ ಇಲ್ಲೆಲ್ಲ ಹೇಳಿ, ಇಲ್ಲಿ ಮನೆ ಮನೆಯಲ್ಲೂ ಕುಟುಂಬ ರಾಜಕೀಯ ಪ್ರಾರಂಭ ಆಗಿ ಆ ರಗಳ ಬೇಡ, ಮುಂದುವರ್ಸು.
ಆಯ್ತು, ಅವತ್ತು ಆ ರಾವಣ ಮೋಸದಿಂದ ಸೀತಾಪಹಾರವನ್ನೇ ಮಾಡಿದ್ದಾನೆ.
ಹಾ
ಇವತ್ತು ನಾವೆಲ್ಲರೂ ಒಟ್ಟಾಗಿ ಹೇಗಾದರೂ ಮಾಡಿ ಲಕ್ಷಣಾಪಹಾರವನ್ನೇ ಮಾಡಬೇಕು.
ಮಾಡಿ.
ಲಕ್ಷಣವನ್ನು ಮೋಸದಿಂದ ಹೇಗಾದರೂ ಕದ್ದು ತಂದು
<laughs> ಭುಜಂಗ, ನೀನು ಹೇಳಿದ ಮಾತು ಸತ್ಯವೇ.
ಪ್ರಭು, ಹ್ಮ್ ಹ್ಮ್
ಆದರೆ ಆ ಚತುರ್ದಶ ಭುವನದಲ್ಲಣ ಸುವರ್ಣ ಲಂಕೆಯ ಸರ್ವೇಶ್ವರ ರಾವಣನಿಗೊಂದು ಯೋಗ್ಯತೆ ಇತ್ತು, ಮಾಯಾ ಶಕ್ತಿ ಇತ್ತು.
ಆ ಆ ನಿಜ, ಸತ್ಯ.
ನಮ್ಮಲ್ಲಿ ರಾವಣ ಮಾಡುವವರೇ ಇಲ್ವಲ್ಲೋ?
ರಾವಣ ಮಾಡ್ಲಿಕ್ಕೆ ಜನ ಇಲ್ಲ ಅಂತ ಯಾಕೆ ತಲೆ ಬಿಸಿ ಮಾಡ್ತೀರಿ?
ಯಾರಿದ್ದಾರ?
ಇಲ್ಲ ಇದ್ದಾನಲ್ಲ ಬಾಹುಬಲಿ ಕಟ್ಟಪ್ಪ.
ನಿನ್ನ ಅಪ್ಪ.
ಅಣ್ಣ, ರಾವಣನ ಮಾಡುವವರು ಯಾರು, ರಾವಣನ ಮಾಡುವವರು ಯಾರು ಎನ್ನುವಂತಹ ಚಿಂತೆಗೆ ಒಳಗಾಗುವಂತ ಅಗತ್ಯತೆ ಇಲ್ಲ.
ಆ ಆ ಆ
ಅಂದು ರಾವಣನಿಂದ ಸೀತಾ ಅಪಹರಣ, ರಥನಿಂದ ಲಕ್ಷಣನ ಅಪಹರಣ.
ಇಂದು ನೋಡಿದ್ಯಾ, ನನ್ನ ತಮ್ಮ ನನ್ನ ತಮ್ಮ ಹಿಡಿದು ತಾ ಅಂದ್ರೆ ಕಡಿದು ತರ್ತಾನೆ.
ಏ ನೂರಕ್ಕೆ ನೂರು ಐಡಿ
ಭುಜಂಗ, ರುದ್ರ,
ಪ್ರಭು
ಅಣ್ಣ.
ನೀವು ಏನ್ ಮಾಡ್ತೀರಿ ಹೇಗೆ ಮಾಡ್ತೀರಿ ಅನ್ನುವುದು ಮುಖ್ಯ ಅಲ್ಲ, ಆ ಲಕ್ಷಣ
ಏ ನಿಮ್ಮ ಬಳಿಯಲ್ಲಿ.
ಪುಂಡ ಪುಂಡರೀಕ.